ನಮಸ್ಕಾರ. ಇತಿಹಾಸ, ವಿಜ್ಞಾನ ಮತ್ತು ಧರ್ಮಗಳ ಮಧ್ಯೆ ಒಂದು ಸಂಬಂಧ. ಇತಿಹಾಸವನ್ನು ನಾವು ಗಮನಿಸ್ಬೇಕಾಗ್ತದ, ವಿಜ್ಞಾನವನ್ನು ಅಪ್ಪಿಕೊಳ್ಬೇಕಾಗ್ತದ, ಧರ್ಮವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದ. ಇತಿಹಾಸ ಇಲ್ಲ ಅಂದ್ರೆ ನಾವು ಬಹಳಷ್ಟು ತೊಂದರೆ ಸಿಲುಕಾಕೊಂತೀವಿ. ಯಾಕಂದ್ರೆ ಇತಿಹಾಸದಿಂದ ಪಾಠಗಳನ್ನ ಕಲಿತು ನಾವು ಸರಿಯಾದ ದಾರಿಯಲ್ಲಿ ಸಾಗ್ತೀವಿ. ಇತಿಹಾಸ ಕೆಲವೊಂದು ಬಾರಿ ನಮ್ಮಲ್ಲಿ ಹೆಮ್ಮೆ ಮೂಡಿಸ್ತದ. ಇತಿಹಾಸ ನಮಗೆ ಸರಿಯಾದ ದಾರಿ ತೋರಿಸ್ತದ. ಆ ಕಾರಣಕ್ಕಾಗಿ ಇತಿಹಾಸ ಎನ್ನುವುದು ಬಹಳ ಮುಖ್ಯ. ಇತಿಹಾಸ ಗತವೈಭವದ ಸುಖದ ದಿನಗಳನ್ನ ನಾವು ನಮ್ಮ ನೆನಪಿಗೆ ತಂದುಕೊಡ್ತದ. ಇತಿಹಾಸ ಹೇಳ್ತದ, ಕಳೆದು ಹೋದ ದಿನಗಳು ಬಹಳಷ್ಟು ಸುಖವಾಗಿತ್ತು ಅಂತೇಳಿ. ನಮ್ಮ ನೆನಪುಗಳು ಕೂಡ ಒಂದು ಇತಿಹಾಸ, ನಾವು ಕಳೆದ ಜೀವನವೂ ಕೂಡ ಒಂದು ಇತಿಹಾಸ, ನಮ್ಮ ಪರಂಪರೆಯೂ ಕೂಡ ಒಂದು ಇತಿಹಾಸ, ನಮ್ಮ ಪೂರ್ವಜರು ಕೂಡ ಒಂದು ಇತಿಹಾಸ. ಇತಿಹಾಸ ನಮ್ಮ ಬೇರುಗಳಾಗಿದೆ. ಆ ಬೇರುಗಳು ಗಟ್ಟಿ ಇದ್ದಷ್ಟು ನಾವು ಹೆಮ್ಮರವಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗ್ತದ. ಆ ಕಾರಣಕ್ಕಾಗಿ ಇತಿಹಾಸವೆನ್ನುವುದು ನಮ್ಮೆಲ್ಲರಿಗೂ ಮುಖ್ಯ ಆಗ್ತದ. ಆದ್ರೆ ಸರಿಯಾದ ಇತಿಹಾಸ ನಮ್ ನಮ್ಮಲ್ಲಿ ಇರ್ಬೇಕಾಗ್ತದೆ. ಯಾರೋ ತಪ್ಪಾದ ಇತಿಹಾಸ ನಮ್ಮನ್ನ ತುಂಬಿದ್ರು, ನಮ್ಮಲ್ಲಿ ತುಂಬಿದ್ರು ಅಂದ್ರ ನಾವು ತಪ್ಪಾದ ದಾರಿಯಲ್ಲಿ ಸಾಗ್ಬಿಡ್ತೀವಿ. ಆ ಕಾರಣಕ್ಕಾಗಿ ಇತಿಹಾಸದ ಸರಿಯಾದ ಮಾಹಿತಿಯನ್ನು ನಾವು ಪಡೆದುಕೊಳ್ಬೇಕಾಗ್ತದೆ. ಇತಿಹಾಸ ಹೇಳ್ತದ, ಕಳೆದು ಹೋದ ದಿನಗಳು ಸುಂದರವಾಗಿತ್ತು ಅಂತ. ಹಾಗೆಯೇ ವಿಜ್ಞಾನನೂ ಕೂಡ ಹೇಳ್ತದ, ನಾಳೆ ಬರುವ ದಿನಗಳು ಸುಂದರವಾಗಿ ವಾಗಿರುತ್ತವೆ ಎಂದು. ವಿಜ್ಞಾನ ಭರವಸೆಯನ್ನ ಮೂಡಿಸ್ತದ ಬದುಕಿನಲ್ಲಿ. ನಮಗೆಲ್ಲ ವಿಜ್ಞಾನ ಬೇಕು. ವಿಜ್ಞಾನದಿಂದ ಅನೇಕ ಸೌಲಭ್ಯಗಳು ನಮಗ ಸಿಗ್ತಾವ, ಅನೇಕ ಕಷ್ಟಗಳು ಅದರಿಂದ ದೂರ ಆಗ್ತಾವ. ವಿಜ್ಞಾನದ ಕೊಡುಗೆ ನಮ್ಮ ಬದುಕಿನಲ್ಲಿ ಸಾಕಷ್ಟಿದೆ. ಇವತ್ತು ನಾವು ಬದುಕ್ತಾ ಇರೋದು ವಿಜ್ಞಾನ ಯುಗದಲ್ಲಿ, ವೈಜ್ಞಾನಿಕ ಆವಿಷ್ಕಾರಗಳ ಮಧ್ಯದಲ್ಲಿ, ವಿಜ್ಞಾನದ ಉತ್ತಮ ಸ್ಥಿತಿಯಲ್ಲಿ ಇದೀವಿ ಅಂತ ಅನ್ಕೋಬಹುದು ನಾವು. ಯಾಕಂದ್ರೆ ಅಷ್ಟು ಸಾಧನೆ ವಿಜ್ಞಾನ ಕ್ಷೇತ್ರದಲ್ಲಿ ನಾವು ಸಾಧಿಸ್ಬಿಟ್ವಿ.
ಅಸಾಧ್ಯವೆನ್ನುವುದೇ ಇಲ್ಲ ಅನ್ನುವ ಮಟ್ಟಿಗೆ ವಿಜ್ಞಾನ ಇವತ್ತು ದಾಪುಗಾಲು ಇಟ್ಟಿದೆ. ನಾಳೆಯನ್ನ ಸುಖಗಳನ್ನು ತಂದುಕೊಡುವಂಥ ಭರವಸೆ ವಿಜ್ಞಾನದ ಮೂಲಕ ಆಗ್ತಾ ಇದೆ. ವಿಜ್ಞಾನ ಕನಸುಗಳನ್ನು ಕಟ್ಟಿಕೊಡ್ತಾ ಐತೆ, ಆ ಕನಸುಗಳನ್ನು ನನಸಾಗಿ ಮಾಡ್ತಾ ಐತಿ. ಅದಕ್ಕೆ ವಿಜ್ಞಾನ ಕೂಡ ನಮಗ ಅವಶ್ಯ. ವಿಜ್ಞಾನ ಇಲ್ಲದೆ ನಮ್ಮ ಬದುಕೇ ಇಲ್ಲ. ಕಾಡು ಮನುಷ್ಯನಿಂದ ನಾಡಿನ ಮನುಷ್ಯನವರೆಗೆ ಸಾಗಿ ಬಂದದ್ದೇ ವಿಜ್ಞಾನದ ಮೂಲಕ. ವಿಜ್ಞಾನದ ತೇರಿನಲ್ಲಿ ನಾವು ಇವತ್ತು ಕುಳಿತು ಮೆರವಣಿಗೆ ಹೊರಟಂಗಾಗಿದೆ. ವಿಜ್ಞಾನ ಅನ್ನುವುದು ಬಹಳ ಮುಖ್ಯ ಆಗ್ತದ. ವಿಜ್ಞಾನ ಹೇಳ್ತದ ನಾಳಿನ ದಿನಗಳಲ್ಲಿ ಸುಖ ಇದೆ ಎಂದು. ನಾಳಿನ ದಿನಗಳ ಸುಖದ ಕನಸನ್ನ ಅದು ಕಟ್ಟಿಕೊಡ್ತದ, ಆ ಕನಸನ್ನು ನನಸನ್ನಾಗಿ ಮಾಡಿಕೊಡ್ತದ ಅದು. ಇತಿಹಾಸ ನಿನ್ನೆಯ ದಿನಗಳ ಸುಖದ ನೆನಪನ್ನ ತಂದುಕೊಟ್ರೆ, ವಿಜ್ಞಾನ ನಾಳೆಯ ದಿನದ ಸುಖದನ್ನ ಕನಸನ್ನ ಕಟ್ಟಿಕೊಡ್ತದ. ಹಾಗೆಯೇ ಧರ್ಮ ಎನ್ನುವುದು ಸತ್ಯವಾದ ಮನಸ್ಸು, ಶುದ್ಧವಾದ ಹೃದಯ ಇತ್ತು ಅಂದ್ರ ಪ್ರತಿ ಕ್ಷಣನೂ ಕೂಡ ಸುಖವನ್ನ ಕಟ್ಟಿಕೊಡ್ತದ. ಸತ್ಯದ ಮನಸ್ಸು, ಶುದ್ಧ ಹೃದಯ ಇವೆರಡೂ ಧರ್ಮಕ್ಕೆ ಆಧಾರ ಸ್ತಂಭಗಳು. ಈ ಎರಡೂ ಇದ್ವು ಅಂದ್ರೆ ಪ್ರತಿ ಕ್ಷಣನೂ ಕೂಡ ನಮಗೆ ಸುಖ ಎನ್ನುವುದು ಭಾಸ ಆಗಕ್ಕೆ ಶುರುವಾಗ್ತದೆ. ಆ ಕಾರಣಕ್ಕಾಗಿ ನಾವು ಇತಿಹಾಸದ ಆಧಾರದ ಮೇಲೆ ನಿಂತು ವಿಜ್ಞಾನ ಕಡೆಗೆ ನೋಡುತ್ತಾ ಧರ್ಮವನ್ನ ಈ ಕ್ಷಣದಲ್ಲಿ ಅಪ್ಪಿಕೊಳ್ಬೇಕಾಗ್ತದೆ. ಹಾಗಾದಾಗ ಮಾತ್ರ ನಮ್ಮ ಪರಿಪೂರ್ಣ ಜೀವನವನ್ನು ನಾವು ಕಟ್ಕೊಳ್ಳಿಕ್ಕೆ ಸಾಧ್ಯ. ಪರಿಪೂರ್ಣ ಜೀವನವೆನ್ನುವುದು ಇತಿಹಾಸ, ವಿಜ್ಞಾನ, ಧರ್ಮಗಳ ಸಮ್ಮಿಶ್ರಣವಾಗಿದೆ. ಇತಿಹಾಸವಿಲ್ಲದೆ ಪರಿಪೂರ್ಣ ಜೀವನವಿಲ್ಲ, ವಿಜ್ಞಾನ ಇಲ್ಲದೆ ಕೂಡ ಪರಿಪೂರ್ಣ ಜೀವನವಿಲ್ಲ, ಹಾಗೆ ಧರ್ಮವಿಲ್ಲದೆ ಇಲ್ಲದೆ ಕೂಡ ಪರಿಪೂರ್ಣ ಜೀವನ ಇಲ್ಲವೇ ಇಲ್ಲ. ಅದೆಷ್ಟೋ ಮಹಾನ್ ವಿಜ್ಞಾನಿಗಳು ಈ ಪ್ರಪಂಚದಲ್ಲಿ ಆಗಿ ಹೋಗಿದ್ದಾರೆ, ಇವತ್ತಿಗೂ ಇದ್ದಾರೆ. ಆ ಎಲ್ಲ ವಿಜ್ಞಾನಿಗಳ ಒಂದು ನಂಬಿಕೆ ಧರ್ಮದಲ್ಲಿ ಇದೆ. ಧರ್ಮವನ್ನ ಅವರು ಗೌರವಿಸ್ತಾರೆ. ಧರ್ಮ ಬಿಟ್ಟು ವಿಜ್ಞಾನ ಇಲ್ಲ ಅನ್ನುವುದನ್ನ ಅವರು ಅರ್ತಿದ್ದಾರೆ. ನಾವು ಎಲ್ಲ ಅರ್ಧಂಬರ್ಧ ತಿಳ್ಕೊಂಡವ್ರು ಏನ್ ಮಾಡ್ತೀವಿ ಅಂತಂದ್ರೆ, ವಿಜ್ಞಾನ ಪ್ರಗತಿಪರ, ಧರ್ಮ ಹಿಂದುಳಿದಿದ್ದು, ಅದನ್ನು ನಾವು ಬಿಟ್ಬಿಡ್ಬೇಕು ಅನ್ನೋ ಭಾವ ನಮ್ಮಲ್ಲಿ ಉಂಟಾಗ್ತದೆ. ಧರ್ಮ ಅದು ಬೇಡ ಅಂತ. ಹಾಗೆಲ್ಲ ನಾವು ಫಿಸಿಕ್ಸ್ ವಿಜ್ಞಾನಿಗಳನ್ನ ಗಮನಿಸಿದಾಗ, ಭೌತಶಾಸ್ತ್ರದ ಭೌತ ವಿಜ್ಞಾನಿಗಳನ್ನ ಗಮನಿಸಿದಾಗ, ಧರ್ಮದ ತಿರುಳನ್ನೇ ಅವರು ಆ ವಿಜ್ಞಾನದ ಮೂಲಕ ಹೋಗಿ ತಲುಪ್ತಾರೆ.
ಭೌತಶಾಸ್ತ್ರ ಏನಿದೆ ಅಲ್ಲ, ವಿಜ್ಞಾನದ ಒಂದು ಭಾಗ, ಅದು ಧರ್ಮಕ್ಕೆ ಕಂದುಕೊಂಡು ಹೋಗ್ತದ, ಧರ್ಮದ ಮೂಲಕ್ಕೆ ಕಂದುಕೊಂಡು ಹೋಗ್ತದ. ಆಗ ಗೊತ್ತಾಗ್ತದ, ಧರ್ಮ ಎನ್ನುವುದು ಭೌತಶಾಸ್ತ್ರದ ಆಧಾರ. ಆ ಭೌತಶಾಸ್ತ್ರ ನಿಂತಿದ್ದೇ ಧರ್ಮದ ಮೇಲೆ ಅನ್ನೋದೇ ಗೊತ್ತಾ. ಹಾಗೆಯೇ ಎಲ್ಲ ಆವಿಷ್ಕಾರಗಳು ಏನಿದೆಯಲ್ಲ, ಆ ಎಲ್ಲ ಆವಿಷ್ಕಾರಗಳ ಮೂಲನೂ ಕೂಡ ಒಂದು ಶಕ್ತಿ ಅನ್ನೋದು ಎಲ್ಲರ ಅರಿವಿಗಿದೆ. ಆ ಶಕ್ತಿನೇ ಧರ್ಮದ ಆಧಾರ ಅನ್ನೋದು ಕೂಡ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಸುಖ ಎನ್ನುವುದು ನಮಗೆ ಬೇಕಾದರೆ ಇತಿಹಾಸದ ನೆನಪುಗಳಲ್ಲಿ ಹುಡುಕ್ಬೇಕು, ವಿಜ್ಞಾನದ ಕನಸುಗಳಲ್ಲಿ ಕಾಣಬೇಕು, ಧರ್ಮದಲ್ಲಿ ಅನುಭವಿಸ್ಬೇಕು. ಇವು ಮೂರು ನಮ್ಮಲ್ಲಿ ಸರಿಯಾಗಿ ನಾವು ಅಳವಡಿಸಿಕೊಂಡು ಹೋದ್ರೆ ಸುಖ ನಮ್ಮಲ್ಲಿ ಸದಾ ಇರ್ತದ. ಧನ್ಯವಾದಗಳು.